ಒಂದು ಕಾಲದಲ್ಲಿ Karnataka ಹಾಗೂ ದೇಶದ ಹಲವು ರಾಜ್ಯಗಳಲ್ಲಿ MysoreHuli ಎಂದೇ ಪ್ರಖ್ಯಾತರಾಗಿದ್ದ ದಾಂಡಿಗ ಕುಸ್ತಿಪಟು ಬರೋಬ್ಬರಿ ಎರಡು ಸಾವಿರಕ್ಕಿಂತಲೂ ಅಧಿಕ ಕುಸ್ತಿ ಪಂದ್ಯಾಟಗಳಲ್ಲಿ ಭಾಗವಹಿಸಿರುವ, ಕ್ರೀಡಾ ಕ್ಷೇತ್ರದಲ್ಲಿನ ತಮ್ಮ ಅಪೂರ್ವ ಕೊಡುಗೆಗಳಿಗಾಗಿ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ಗಳಿಸಿರುವ ದಿವಂಗತ CharliePailwan ಇವರ ಕುರಿತ ಹ್ರಸ್ವ ಪರಿಚಯವನ್ನ Kannada Muslim Okkuta ವು ಇಂದು ನಿಮ್ಮ ಮುಂದಿಡ್ತಿದೆ. ಇವರು CharliePailwan ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮೈಸೂರಿನಲ್ಲಿ ಜನಿಸಿದ್ರು. ಬಾಲ್ಯದಲ್ಲಿ ಕುಸ್ತಿ ಪಂದ್ಯಾಟವನ್ನ ಕಂಡಿದ್ದಂತಹ CharliePailwan ರವರಿಗೆ ತನಗೂ ಹೀಗೆ ಕುಸ್ತಿಪಟು ಆಗಬೇಕೆಂಬ ಹಂಬಲ ಮೂಡಿತ್ತು. ಹಾಗಾಗಿ ತನಗೆ ಪರಿಚಯವಿದ್ದಂತಹ ಕುಸ್ತಿಪಟುಗಳ ಬಳಿ ಹೇಗೋ ತರಬೇತಿಯನ್ನ ಪಡೆದುಕೊಂಡು ಯುವ ಪ್ರಾಯವಾಗುವ ಹೊತ್ತಿಗೆ ಒಬ್ಬ ಉತ್ತಮ ಕುಸ್ತಿಪಟುವಾಗಿ ಪಳಗಿದ್ರು. ಮುಂದೆ ತಮ್ಮ ಊರಿನಲ್ಲಿ ನಡೆಯುವಂತಹ ಪೈಲ್ವಾನ್ಗಳ ಕುಸ್ತಿ ಪಂದ್ಯಾಟಗಳಲ್ಲಿ ಭಾಗವಹಿಸಿ ಮಿಂಚಿನ ಪ್ರದರ್ಶನವನ್ನ ನೀಡುತ್ತಾ ಅತ್ಯುತ್ತಮ ಕುಸ್ತಿಪಟುವಾಗಿ ಮೈಸೂರು ಹಾಗೂ ಸುತ್ತಮುತ್ತಲಿನ ನಾಡಿನಲ್ಲಿ ಜನಪ್ರಿಯರಾದರು. ಮುಂದಿನ ದಿನಗಳಲ್ಲಿ ತಮ್ಮೂರಿನಲ್ಲಿ ಮಾತ್ರವಲ್ಲದೆ ಪರ ರಾಜ್ಯಗಳಲ್ಲಿ ನಡೀತಾ ಇದ್ದಂತಹ ಕುಸ್ತಿ ಪಂದ್ಯಾಟಗಳಲ್ಲಿ ಭಾಗವಹಿಸಿ ಅಲ್ಲೂ ಕೂಡ CharliePailwan ರವರು ಜನರ ಮನೆ ಮಾತಾದ್ರು. ವಿಶೇಷವಂದ್ರೆ ರಾಜ್ಯ ರಾಜ್ಯಗಳಲ್ಲಿ CharliePailwan ರವರು ಬರೋಬ್ಬರಿ ಎರಡು ಸಾವಿರಕ್ಕಿಂತಲೂ ಅಧಿಕ ಕುಸ್ತಿ ಪಂದ್ಯಾಟಗಳಲ್ಲಿ ಭಾಗವಹಿಸಿ ಬಹುಪಾಲು ಪಂದ್ಯಗಳಲ್ಲಿ ಜಯಗಳಿಸಿ ಮಿಕ್ಕ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿದ್ರು. ತಮ್ಮ ಕುಸ್ತಿ ಕೌಶಲ್ಯಗಳಲ್ಲಿ ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧರಾಗಿದ್ದಂತಹ ದಾಂಡಿಗ ಕುಸ್ತಿಪಟು CharliePailwan ರವರು MysoreHuli ಎಂದೇ ಪ್ರಖ್ಯಾತರಾಗಿದ್ರು. CharliePailwan ರವರು ಕುಸ್ತಿ ಪಂದ್ಯಾಟಗಳಲ್ಲಿ ಪಾಲ್ಗೊಳ್ಳುವುದು ಮಾತ್ರವಲ್ಲದೆ ತಮ್ಮ ಬಳಿ ಇರುವಂತಹ ಕುಸ್ತಿಪಟುಗಳಿಗೆ ಅತ್ಯುತ್ತಮ ತರಬೇತಿಯನ್ನ ನೀಡ್ತಾ ಇದ್ದು ಹಿರಿಯ ತರಬೇತುದಾರರೂ ಆಗಿದ್ರು. CharliePailwan ರವರ ಗರಡಿಯಲ್ಲಿ ಪಳಗಿದ ನೂರಾರು ಪೈಲ್ವಾನ್ಗಳು ಈಗಲೂ ವಿವಿಧ ಕಡೆಗಳಲ್ಲಿ ಅತ್ಯುತ್ತಮ ಕುಸ್ತಿಪಟುಗಳಾಗಿ ಮಿಂಚುತ್ತಿದ್ದಾರೆ. CharliePailwan ರವರ ಕ್ರೀಡಾ ಕ್ಷೇತ್ರದಲ್ಲಿನ ಸಾಧನೆಗಳನ್ನ ಗುರುತಿಸಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ Karnataka ಸರ್ಕಾರವು ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತ್ತು. ತೀವ್ರ ಮಧುಮೇಹದಿಂದ ಬಳಲ್ತಾ ಇದ್ದಂತಹ CharliePailwan ರವರು ಎರಡ್ ಸಾವಿರದ ಐದರಲ್ಲಿ ಮೈಸೂರಿನಲ್ಲಿ ನಿಧನರಾದರು. ದಿವಂಗತರಾಗಿ ಇಷ್ಟು ವರ್ಷ ಕಳೆದ್ರೂ ಇಂದಿಗೂ CharliePailwan ರವರು ಕರುನಾಡಿನ ಜನಮಾನಸದಲ್ಲಿ ಅಮರರಾಗಿದ್ದಾರೆ. Karnataka ಕಂಡ ಶ್ರೇಷ್ಠ ಕುಸ್ತಿಪಟು MysoreHuli CharliePailwan ರವರನ್ನ Kannada Muslim Okkuta ವು ಹೃದಯಾಂತರಾಳದಿಂದ ಸ್ಮರಿಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.